ಹಾಯ್ ಎಲ್ರಿಗೂ ನಮಸ್ಕಾರ ರೀ. Welcome back to my channel friends. ನೋಡ್ರಿ, ಎಲ್ಲ ಹಸಿಗಳದೆಲ್ಲ ಒಗೆದಿಟ್ಟಿದ್ನಲ್ರಿ. ಈಗ ಹೋಗಿ ಹೆಚ್ಚು ಕಡೆ ಮನೆಗೆ ಇಟ್ಟು ಬಂದ್ರೆ ಆಯ್ತು ಅಂತೇಳಿ. ನೀರು ಬರೋದವ್ರಿ ಆ ಕಡೆಗೆ ಫ್ರೆಂಡ್ಸ. ಅದಕ್ಕೆ ನೀರಿನೆಲ್ಲ ಸಾಮಾನು ತೊಳೆದು ಇಟ್ಟಿನಿ ರೀ ತಿಕ್ಕಿ ಮಾಡಿ. ಈಗ ಒಯ್ದು ರಾತ್ರಿನೇ ಇಟ್ಟನಂದ್ರೆ ಮತ್ತು ಮುಂಜಾನೆಗೆ ಪಟ್ಟಂತ ಹೋಗಿ ನೀರು ತುಂಬಿಟ್ಟು ಬರಕ ಬರ್ತೈತೆ ಅಂತ ಹೇಳ್ರಿ. ಅವು ದಿನ ಈಗ ದಿನ ದಿನದ್ದು ಅದಾವಿಲ್ಲ ಅಲ್ಲಿ. ಹಳೆ ಕೌದಿ ಹಾಕಿಲ್ಲ ಇದ್ರೊಳಗೆ?
हम्म. कुठं आहे?
ಇಲ್ಲಿಲ್ಲ.
सगळं धुतलेलंच आहेत.
ಟಾಕಿ ಎಲ್ಲ ತೊಳೆಯಕತ್ತಿದ್ದೀನಿ ರೀ ನಾನು. ಅದಕ್ಕೆ ಹಾಕ್ತೀನಂದ್ರು. ಸೊ ಆಯ್ತು ಅಂತೇಳಿ ಅಂದಿದ್ದೀನಿ ರೀ. ನೋಡ್ರಿ, ಒಳಗೊಂದು ಹಂಡೆ ಐತಿ, ಮ್ಯಾಗೊಂದು ಹಂಡೆ ಟಾಕಿ ಒಯ್ದ ಇಟ್ಟು ಬರ್ತೀವಿ ಫ್ರೆಂಡ್ಸ ಹೋಗಿ. ಈ ಗಿಫ್ಟ್ घ्यायचं का रिक्षा?
ए, घेऊ म्हण, चल ग.
गिफ्ट का?
होत नाही उद्या तुला, आज घेऊन जाऊ म्हणा.
ವಾಸಿ ವಜ್ರ ಮೂವ ಅವನ್ನೆಲ್ಲ ತಳಗೊಯ್ದಿರ್ಬೇಕ್ರಿ हे वरी.
आजी आहेत की.
आजी काय करते बाई, आजी काय करते? मग जोड म्हणून ನಂಗೆ ಹೇಳ್ತಿಲ್ಲ.
गिफ्टचं पण घे.
रोज मग हे एवढंच.
अगं मम्मी, तुला उद्या होत नाही, परत रविवार जायचं ना.
ते रविवारी पण रिक्षा करायची असते की. अजून काय दुसरं?
उद्या आता आता ठेवली तर मी बरं म्हणते, उद्या तुला पाणी वगैरे भरायला घे.
ಏನೇನು ಆತಾವ್ರಿ ಗಾಡಿನೇ ಮಾಡೋದಕ್ರಿ. ಅದಕ್ಕೆ ಅದು ಅದುವರೆ ಒಯ್ದ್ರೆ ಆಯ್ತಂತೇಳಿ. ಇದ್ರೊಳಗೆ ಹಾಕ್ಬಿಡ್ತೀನಿ ರೀ ಈಗ. ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲಿ ಮಾಡೋದು? ನಡಿ, ಹೋಗೋಣ.
ಹ್ಮ್.
ಎಲ್ಲ ಈಗ ತಳಗಿಡ್ಬೇಕು ನೋಡ್ರಿ ಫ್ರೆಂಡ್ಸ ಒಂದು ಪಟ್ಟಿಗೆ ಸದ್ಯಕ್ಕೆ. ಒಂದು ಒಂದು ಒಯ್ದು ತಳಗಿಟ್ಟು ಕೇಸಿ ಬರ್ತೀನಿ ರೀ. ಬರ್ರಿ, ನಾವು ಹೊರಟಿವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೋಗಿ ಬರೋಣ ಬರ್ರಿ. ಯವ್ವ ಫ್ರೆಂಡ್ಸ, ಎಲ್ಲ ಸಾಮಾನು ತಳಗೆ ಇಡ್ಸ್ತಾರಾಗ ಎಷ್ಟು ದೇವ್ರು ಬಂದಂಗೆ ಆಯ್ತು ನೋಡ್ರಿ. ಒಮ್ಮೊಮ್ಮೆ ರಿಕ್ಷಾಗಳು ಇಲ್ಲಿದಿಲ್ಲೇ ಬರ್ತಿರ್ತಾವ್ರಿ, ಒಮ್ಮೊಮ್ಮೆ ಬರಲ್ಲ. ಸದ್ಯಕ್ಕೆ ರಿಕ್ಷಾ ಹಿಡ್ಕೊಂಡು ಹಾಂ ಸಾಮಾನು ತೊಗೊಂಡು ಹೋಗ್ಬೇಕ್ರಿ. ಹೊಜ್ಜು ಭಾಳ ಅದಾವ್ರಿ ಚೀಲಗಳೆಲ್ಲಾನು ಫ್ರೆಂಡ್ಸ. ಈ ರಿಕ್ಷಾ ತೊಗೊಂಬರಕ್ಕೆ ಹೊಂಟಿದ್ದೀನಿ ನಾನು. ಕೆಳಗಡೆ ಅಂಟಿ ಅದಾರ ನೋಡ್ರಿ, ಲಕ್ಷ್ಮೀ ಅತ್ತಿ. ಅದೇನು ರಿಕ್ಷಾದ ಕಾರ್ ಅದ ಗೊತ್ತಾಗವಲ್ತ್ರಿ ಕತ್ತಲಾಗ.
ಹಾಂ, ಕಾರ್ ಐತ್ರಿ ಫ್ರೆಂಡ್ಸ, ರಿಕ್ಷಾ ಇಲ್ರಿ ಅದು, ಕಾರ್. ರಿಕ್ಷಾನು ಬಂತ್ರಿ ಇನ್ನೊಂದು, ನೋಡಮ್ಮಂತ. ಸ್ಟಾಪ್ ಕೇಳೋಣಂತ, ಕೇಳಿ ಮತ್ತೆ ಸಿಗ್ತೀನಿ ರೀ.
पूर्ण 40. मुलाला म्हणलं चला, म्हणलं लेकराला घरात ठेवून आलं.
ದೂರ ठेवा.
बघा काय आहे का माझं.
नाही नाही.
नाही, माझं काम आहे चांगलं.
ಹಾಂ, नाही नाही. नाही नाही नाही, काय होत नाही. ಹಾಂ, ನಾವು ಸೆಟ್ರೆಕ್ಸ್ ಜಗ್ಗುತನ ಹೋಗಲ್ರಿ ಅದು. ನೋಡ್ರಿ, ಈಗ ನಮ್ಮ ಮನೆ ಕೂಡ ಈಗ ಮಾನ್ವಿಕಾ ಇವರು ಎಲ್ಲರೂ ಬಂದಾರ ನೋಡ್ರಿ ಫ್ರೆಂಡ್ಸ್ ಈ ಸದ್ಯಕ್ಕೆ. ಹಾಂ, ನಡಿ. ಈಗ ಇವ್ರಿಬ್ಬರನ್ನ ಅಗಲಿಸ್ಲಾರ್ದಕ್ಕೆ ನಾವು ಈ ಥರ ಐಡಿಯಾ ಮಾಡ್ತೀವಿ ನೋಡ್ರಿ.
देखो देखो मम्मी, रात.
ಆಯ್ತು ರೀ, ಅವಂದು ಸುಟ್ಟಿ ಅದೊಂದು ಬಂದಾನ ಈಗ ಮಾನ್ವಿಕಾ.
ओव्हरटेक होता है.
ಸೆಕೆಂಡ್ ಬಾ, ಸೆಕೆಂಡ್. ಹಾಂ, दाबलो ना.
अडकलं.
हां, हे आमच्या सासूच आहे एक नंबर.
हजार लोक, हजार लोक.
हे आमचं 2 नंबर, 2 नंबर ಬಂದೆ ನೋಡ್ರಿ. ಗಡಬಡ ಅಜ್ಜ, ಗಡಬಡ ಮಾಡಬೇಡ್ರ, ಗಜ್ಜ ತಿತ್ತೀರಿ ನೋಡ್ರಿ.
अरे मी पण जातो, मी पण जातो.
ನೋಡ್ರಿ ನೋಡ್ರಿ. ಏ ಪಕಡ तुम्ही, ಚಲ ಬರ್ರಿ. ನಮ್ಮ ಮಾವ ತಗೋತೀನಿ ನಿಂದ್ರ ಮಾವ. ಚುರ್ಮುರ್ ಚೀಲ ತಗೋ, ನಾ ಇತ್ತು ಜಗ್ತೀನಿ ನಡಿ. ಬಾ. ಹಾಂ, ए
तोरण तोडायला.
हे कितीला बाई? 450 की कितीला पडले बघा आता, आठवण नाही आहे, आठवण नाही. रिअल आहे, ओरिजिनल आहे. हां, ए ಇವ್ರು ನೋಡ್ರಿ, ಇವ್ರಿಬ್ರು. <laughs> किती खुश झाले बघ. ಓ ಹಾಂ, ನಡ್ರಿ ಹೋಗೋಣ ಬರ್ರಿ ಒಳಗೆ. ಎಲ್ಲ ಕಬ್ಬಳ ಹಾಗೆ ಅದಾವ ಇವು ನೋಡ್ರಿ. ಏ ಪಿಲ್ಯ, ಇಡೋದನ್ನ ಇಡೋದನ್ನ ಇಡೋದನ್ನ. ಹಂಗೆ ಕತ್ತಿ ಹಂಗೆ ಎದಕ್ಕೆ ಮಾಡ್ತಿದ್ದಿ? ಗಜ್ಜತಿತ್ತೀರ ನೀ? ಹೇಳ್ತೀನಿ ಹಿಂಗೆ ಮಾಡ್ತಿದ್ರೆ ನೀ.
ए गप बस.
ದನ ದನ ಮಾಡ್ತಾರ್ರಿ ಸದ್ಯಕ್ಕೆ. ಅದ್ರ ಎಡ್ಡು ಕುಡಿಯವ್ರು ಇವು.
मी तर गाडी खेळणार.
ಹಾಂ, ಕುಟ್ಟ ಕುಟ್ಟ ಅದನ್ನ ಸಗಳ ಹಸದ್ ಬಸ್ಲಿಕ್ಕೆ ಇವು
मम्मा, मी गाडी खेळणार नाही.
ಸಗಳ ಐತ.
ए नाही नाही, गाडी खेळायचं.
ಇಲ್ಲಿ ಬಂದು ಇರುತನ ಏನು ಎಲ್ಲಿ ಏನು ಸುದ್ರಸಲ್ಲ ನೋಡ್ರಿ.
हा.
मम्मा, गाडी
ಓ.
हे कॉल मोठा आहे, छान.
चालवायचं.
ಈಗ ಇಲ್ಲಿ ಬರೋಣ ಆಡೋಕತ್ತಿ ದಿನ ಅಲ್ಲಿ ಆಡಿದ್ದಿಲ್ಲ, ಹೊಡಿತೀನಿ ಸಿಟ್ಟಿ ತರ್ಸ್ಬೇಡ ನೀ ನಂಗೆ.
मम्मा, मी खेळायचं.
ನಂತರ ಕೇಳ್ರಿ ಪಿಲ್ಲು ಕೊಟ್ನಿ ಸದ್ಯಕ್ಕೆ ನೋಡಿ ನಿನ್ಗೀಗ. ಕರ ಬರ ಮಾಡ್ಕೋತ ಅಡ್ಡಾಡ್ತಿದ್ದೇನು ಅಲ್ಲಿ ಹೆಂಗೆ ನಡೆಯಲ್ಲ ಪಿಲ್ಲೆ ಈಗ. ಅಲ್ಲಿ ಒಂದು ಮೊಕ್ಕಳ ಇತ್ತು, ಹೌದಿಲ್ರಿ?
ಮತ್ತ.
ಪ್ಲಾಟ್ನ್ಯಾಗ ನಡೆಯಂಗಿಲ್ರಿ ಇಂಥವೆಲ್ಲ ಈಗ. ನಾವು ಅಲ್ಲಿ ಬಾಡ್ಗೆ ಇದ್ರು ಓನರ್ ಥರ ಯೂಸ್ ಮಾಡೇವ್ರಿ. ಇಲ್ಲಿ ಯಾರ್ಯಾರೇ ಬಂದ್ರಲ್ಲ, ನಮ್ಮ ಮಾವ ಬಂದ್ರು ನೋಡ್ರಿ. ಸರಿ, ಅಪ್ಪ ಅಲ್ಲೈತ್. नाही नाही, आमचं सासूचं घर आहे. कवितावा नाही का त्याचा समोर आहे बघा, हे कवितावाचे ಏನಂತೀರಿ?
हो.
ಮಾವರ್ आमची सासरा. हा, कवितावाचा अप्पा
हा. हा.
नवरा.
आजी बापू आहे, कोंड्याच्या बापू आहे.
हा.
ते ननंद छोटी.
हा.
ए, सोड ना.
चले.
ಇವ್ವ ಒಂದೇ ಕೆಲೆ ಎತ್ತವಲ್ರಿ ಇದು.
बसा, नाही तर शांत लय मारणार आहे मी.
पण हे भिंती होते की लई दिवस टिकत नाही होते. नंतर एक सिंगल बेड बसते की स्नेहाला, इकडचं स्नेहाला आणि इकडचं पिल्लूला पाहिजे की दोघाला.
हा. हा.
तर कितीपर्यंत अजून कलर वगैरे करून घेतले ना, अजून मजबूत होते.
हम्म.
उगा राहू दे म्हणून.
चला आता झालं.
बसा एक मिनिट बसू ना.
जाऊया.
बसा.
इथं कापड तर इथंच आहे हॉलमध्ये, इथंच बसू म्हणजे गॅलरीमध्ये बसायचं का मध्यावर?
गॅलरी.
हा, चला गॅलरीत.
आम्हाला हवाशिरी पाहिजे.
मम्मी, आम्ही ते निकेता त्याच्या पिल्लू पाशी जाऊन बसतो खेळा.
कोण?
ते पिल्लू.
आता कुठे जायचं नाही, आता घरी जायचं आता.
गेले तर नाही.
नाही.
पिल्या पिल्या.
पोरं कुठे?
इथं आहे ती.
मानवी कुठे?
मानविका.
पाणी आहे पाणी.
इथं दोघं आहे ती.
कुठलं होतं पाणी ते? लई दिवस झाले असेल रे, 4 दिवसाचे वाटते बहुतेक.
राहू दे, सोड, पिऊ दे आपल्याला काय.
वासुयंती दिवशी, वासुयंती दिवशी आणून ठेवले होते ना ते आमच्या तिकडे.
हे पॅक करून घेतले का?
हा, हे तिथं पण एक करून घेतले की.
लॉक केलं.
नाही नाही नाही, नवीन आहे ना हे दगड आहे.
हे भारी बघ, दगड घातली. तू स्वतः आणली?
हा. स्वतः कडप आहे.
तेच करा.
हे कडप आहे ना, हे टाईल्स आहे भिंतीला, म्हणजे पावसाने आधी भिंती.
खराब होत नाही आणि हे छान आहे.
तिकडचं पण कडप आहे.
पाणी संपलं आता, पाणी नाही आहे.
हा या.
ए दाखवते तुम्हाला.
राहील राहू दे, आहे की आता अजून.
या या, आमचं प्लॅनिंग कसं आहे म्हणून दाखवते.
इथं गुलाटी मारते, गुलाटी.
हो की त्याच्याने.
हे दगड आहे, हे टाईल्स आहे.
ते तू करून घेतली ना?
हा, करून घेतले.
त्यांनी सगळ्यांनी करून घेतली.
हा, हे दगडाने केलं नंतर नंतर हे होत नाही हो, पावसाने फुगले बिगले तर व्हाईट टाईल्स, व्हाईट पेंट मारून घेतला.
टोकते वज्ज. तुमच्यापेक्षा पण मोठं आहे आमचं.
आळीच बघा सगळं.
ह्याला सांगायला लागले मानविकला.
ते इथं एक लॉकर करून घेतलं.
तुमचं किती आहे कार्पेंटर?
लॉकर.
कार्पेंट किती आहे तुमचं?
हे की बाई, 600 म्हणते, 650, सगळं मिळून 650 म्हणते.
600 का?
किती कापड बसते.
फॅन बंद कर नाही तर सटके.
पहिला एकामध्ये सगळं बसले, आता ते वाढले तरी आळीचं वाढले बघा.
आता तीन झाले की.
एक लॉकर आहे पुढं, ट्रिजरी टाकायचं तर पण हे बरोबर होते की.
ह्यानी बघ इथं काय करायला लागले तर.
सगळं बरोबर.
चल बाहेर चल. बंद करा.
छान झालं ते बघा. छान झालं
बसा एक 10 मिनिट तुम्ही, आम्ही पण मस्त गॅलरीमध्ये बसू म्हणे आम्ही.
मम्मी, आम्हाला ते काढून द्या, मी पिल्लू कशी नेत आहो.
ये म्हणे.
हा? हे चला, बलून करायचंय पण तिकडे चार बल्ब आहे की अजून.
छान.
इथे एक मोरी सगळं सोडलंय तर असं किळा मारून फरचीच वाळते, नाही तर आत वास मारते.
सरका तुम्ही.
मी थोड्या वेळाने गाडी खेळणार आहे.
तुला पाणी प्यायचं होतं ना मग?
आता तर मार खाल्लाय ना तू.
पाणी प्यायचंय का?
लई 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 मार खातो.
कधी खेळू मग मी?
इथं आल्यावर.
पाणी प्यायचंय का तुला?
इथं आल्यावर खेळायचं, आता नाही खेळायचं अजून. आहे का नाही हो?
आता आलो की जाता इथं.
गर करून लई आवाज येते.
ए, आता काय नाही खेळायचं मग, खाली जागा आहे खेळायला.
लेकरूला सांभाळायचं ना, लेकरूचं लई अवघड आहे.
ते कोणाचं आहे?
ते वादेमध्ये बसले चनुमीचे.
चिन्नूच आहे ना? चिन्नूच आहे ना? मग बांधलं का? बांधायला काढलं ना.
नाही, ते बाडेकरच खिडकीमध्ये ते दुसरं मजल घेतले की चनू आंटीचं.
ते मी घेतलंय ना.
हा, ते हाय हा, पण स्वतः बांधल्यावर किती मोठं घर होते.
हे पिल्ल्या, चल.
ए, इथंच बस, गेला तर सटके खाता.
ते भाड्याने नाही घेतले की स्वतः.
हे चल रे पिल्ल्या.
ते जमिनीची जागा होती की हो खालीपर्यंत पहिला.
बसायला, इथे बसायला.
आता सटकेच खातो तुम्ही दोघ जण.
ते त्याचं ना जागा नाहीये, विकत घेतले तिकडं.
एक तर मग गरमी होते मला.
हे स्वतःचे घर आहे समोरचे.
भरपूर मोठे आहे.
तुला तुझं कर दाखवते, तू चल घरी इथं.
गेलं नाही अजून भाडे.
हे शेटेवडे शेटे तिकडचं आहे, मध्ये कुणाचे तरी आहे ते.
मम्मीकडनं करते तुला.
तिथलं कोणतं तेवढंच
हे गरम लाव, गरम.
हा.
बघ मम्मी कसं करू.
हे गरम लाव.
मोठं आहे, छान आहे मग.
वाटलं असलं तर ते काढ.
हो.
हा, तेच
शेटेमध्ये आहे की वा ती बाई पांढरी गोरी गोरी पानं केटेश्वर मठामध्ये कधी पण असते बघ, गाणं वगैरे बोलतात बघ.
हे का नाही? पण येते मला मी काढणार.
Cut cut.
मला येते काढायला.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ನಮ್ಮ ಮನೆ ಕೆಳಗಡೆ ಫಸ್ಟ್ ಫ್ಲೋರ್ದವ್ರು ಅದಾರ ನೋಡ್ರಿ. ಅವ್ರು ನೋಡ್ರಿ ಫ್ರೆಂಡ್ಸ, ಭಾಳ ಗಳಿಬಿಳಿ ಅದಾರ ನೋಡ್ರಿ. ಹಾಗೆ ನಾವು ಕೆಳಗಡೆ ಪಾರ್ಕಿಂಗ್ ಇದ್ವಿ, ಮತ್ತು ಅವರು ನಮ್ಮನ್ನು ನೋಡೋಣ ಮತ್ತು ಅರ್ಶಿನ ಕುಂಕುಮ ತೊಗೊಂಡು ಹೋಗ್ಬರ್ರಿ ಅಂತೇಳಿ ಕರೆದ್ರು. ಹಂಗಂತೇಳಿ ಮತ್ತು ಅವ್ರ ಮನೆ ಬಂದು ನೋಡ್ರಿ ಫ್ರೆಂಡ್ಸ. ಅವ್ರ ಮಗಳು ಬರ್ತಡೇ ಐತ್ರಿ. ಅವ್ರ ಮಗಳ ಫ್ರೆಂಡ್ಸ್ ಅದೆಲ್ಲ ಬಂದಿದ್ರು. ಮತ್ತು ಹುಡುಗರು ಕೇಳ್ತೀರಿ, ಬರ್ತಡೇ ಅಂದ್ರೆ ಕೇಕಿಂದ ಸಡಗರ ಇದ್ದೇ ಇರ್ತೈತಿ. ಸೊ ಹಾಗಾಗಿ ಅವ್ರಿಗೆ ಒಂಚೂರು ಸ್ನ್ಯಾಕ್ಸ್ ಏನೋ ತರಿಸಿದ್ರು ಅವರು. ಪಿಲ್ಲೋಗ ಮತ್ತು ಮಾನ್ವಿಕಿಗ ಕೊಟ್ಟರು.
ಅವರು ಅದೇ ತಿಂತಾ ಕೂತಿದ್ರು ನೋಡ್ರಿ. ಹಾಗೆ ವಿಡಿಯೋ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಎಲ್ಲರೂ ಲೈಕ್ ಕೊಡ್ರಿ. ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಭಾಳ ಖುಷಿ ಆಗ್ತದೆ. ಸೊ ಇವರು ಅವ್ರ ದೊಡ್ಡ ಮಗಳು ನೋಡ್ರಿ ಫ್ರೆಂಡ್ಸ, ಅವರು ತಾಯಿಯವರು ಇವರು. ನಾವು ಮತ್ತು ಆಂಟಿ ಇಲ್ಲೇ ಕೂತಿದ್ದೀವಿ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅವರು ಕೂಡ, ಕ್ಯೂಟ್ ಕ್ಯೂಟ್ ಆಗಿ ಅಂತ ಅನ್ನಿಸ್ತಾರೆ. ಮತ್ತು ನಮ್ಮ ಜಯ ಮಮ್ಮಿಯವ್ರ ಮನೆಗೂ ಕೂಡ ಅರ್ಶಿಣ ಕುಂಕುಮಕ್ಕೆ ಬಂದಿದ್ವಿ ನೋಡ್ರಿ. ಅಂದ್ರೆ ಮೂರು ಮನೆ ಆಗ್ತಿದ್ವು ರೀ, ಲಕ್ಷ್ಮಿಯವ್ರ ಮನ್ಯಾಗ ಮತ್ತು ನಮ್ಮ ಓನರ್ ಆಂಟಿಯವ್ರ ಮನ್ಯಾಗ. ಅಲ್ಲೇ ಎರಡು ಮನೆ ಆಗಿದ್ದು. ಅದಾದ್ಮೇಲೆ ಮತ್ತು ಅವರು ಕರೆದ್ರು ನೋಡ್ರಿ, ಅಲ್ಲಿ ಹೋದ್ವಿ. ಮೂರು ಮನೆ ಆಗ್ತಾವ ಅಂತೇಳಿ ಮತ್ತು ಜಯ ಮಮ್ಮಿಯವ್ರ ಮನೆಗೂ ಕೂಡ ನಾವು ಬಂದೀವಿ ನೋಡ್ರಿ. ಹೇಳಾರ್ದ ಬಂದೀವಿ ನೋಡ್ರಿ. ಜಯ ಮಮ್ಮಿ ಅನ್ನತ್ತಿದ್ವಿ, ಚಲೋ ಆತಲ್ಲ ಯವ್ವ ಅರ್ಶಿಣ ಕುಂಕುಮ ಕರಿಲಾರ್ದ ಬಂದಿದ್ದು ಭಾಳ ಚಲೋ ಇರ್ತದೆ ಅಂತೇಳಿ ಅವರು ಹುಡುಗಾಟ ಮಾಡ್ಕೋತ ಇದು ಮಾಡತ್ತಿದ್ರು ನೋಡ್ರಿ ಫ್ರೆಂಡ್ಸ. ಇನ್ನು ಯಾವಾಗ ಬರ್ತೀರಿ ಏನು, ನಮಗೂ ಬೇಸರ ಆಕತ್ತದ ಬರ್ರಿ ಅಂತ ನಮ್ಮ ಮಾವರ ಅನ್ನತ್ತಿದ್ರು. ಇವ್ರು ಜಯ ಮಮ್ಮಿಯರ ಅಕ್ಕನ ಮಗ ಮತ್ತು ಸೊಸೆ ನೋಡ್ರಿ. ಅದು ಯೂಟ್ಯೂಬ್ ಬಗ್ಗೆ ಮಾತಾಡ್ಕೊತ ನಮ್ಮ ಮಾವರು ಭಾಳ ಹೇಳಕತ್ತಿದ್ರಿ, ಓ ನಮ್ಮ ಸೊಸೆ ಮನ್ಯಾಗ ಕೂತೆ ಕಮೋಸ್ತಾಳ್ರಿ ಎಲ್ಲ ಪೋರ್ ಶಾಣ್ಯಾಳ ಅಂತೇಳಿ. ಎಲ್ಲ ಖುಷಿ ಅನ್ಸುತ್ತೆ ನೋಡ್ರಿಪ್ಪ, ಮತ್ತೇನಿಲ್ರಿ. ಬಟ್ ನಾವು ನಮ್ಮ ಸಂಸಾರಕ್ಕೋಸ್ಕರ ನಾವು ಮಾಡ್ತಿರ್ತೀವಿ ಅಂದ್ರೂ ನಮ್ಮನ್ನೆಲ್ಲ ಅಬ್ಸರ್ವ್ ಮಾಡೋರು ಭಾಳ ಜನ ಇರ್ತಿರ್ತಾರೆ ಫ್ರೆಂಡ್ಸ.
ನೋಡಿ ಎಲ್ಲರಿಗೂ ಹಿಂಗ್ ಮದತಿಗೆ.
ಹಾಗಾಗಿ ನಮ್ಮ ಒಂದು ಕೆಲ್ಸಕ್ಕೆ ಈ ಥರದ ಪ್ರಶಂಸೆ ಮಾತುಗಳು ಕೇಳಿದ್ರೆ ಇನ್ನಷ್ಟು ಖುಷಿ ಅಂತ ಅನಿಸ್ತೈತಿ. ಮಾಡ್ತಿರೋದಕ್ಕೂ ಒಂದು ಸಾರ್ಥಕತೆ ಅನ್ನೋದು ಇದ್ದೇ ಇರ್ತೈತಿ. ಎಲ್ಲರೂ ನಮ್ಮ ನಮ್ಮ ಒಂದು ವೈಯಕ್ತಿಕ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಶ್ರಮಿಸ್ತಿರ್ತೀವಿ. ಬಟ್ ಆದ್ರೆ ಎಲ್ಲೋ ಒಂದು ಕಡೆ ನಾವು ಮಾಡುವಂಥದ್ದು ಒಂದೇನೋ ಸ್ಪೆಷಲ್ ಅಂತ ಅನಿಸಿದಾಗ ಅದರಿಂದ ಸಿಗುವಂಥ ಮಾತುಗಳಿಗೆ ಖುಷಿ ಭಾಳ ಅಂತ ಅನಿಸ್ತೈತಿ ನೋಡಿರಿ. ನೆಗೆಟಿವ್ ಪಾಸಿಟಿವ್ ಅಂತೂ ಇದ್ದೇ ಇರೋದು ಎಲ್ಲ ರೀತಿಯಿಂದನೂ ಎಲ್ಲ ಕೆಲ್ಸನ್ಯಾಗೂ. ಬಟ್ ನಮ್ಮದು ಸೋಷಿಯಲ್ ಮೀಡ್ಯಾ ಕೆಲಸ ನೋಡಿರಿ, ಹಾಗಾಗಿ ಒಂದಷ್ಟು ನೆಗೆಟಿವ್ ಪಾಸಿಟಿವ್ ಇರ್ತಾವೆ. ಬಟ್ ನಮ್ಗಂತೂ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಗೊತ್ತಿರಂಗೆ ಪಾಸಿಟಿವೇ ಜಾಸ್ತಿ ಇರುವಂಥದ್ದು. ಅವಾಗ ಅವಾಗ ಒಂದಷ್ಟು ನೆಗೆಟಿವ್ ಬರ್ತಾವೆ. ಎಲ್ಲನೂ 100% ನಮಗೆ ಬೇಕಾಗಿದ್ದೇ ಸಿಗ್ತಿರಂಗಿಲ್ಲ. ಬಟ್ ಏನು ಬರುತ್ತೆ ಅದನ್ನ ಎಕ್ಸೆಪ್ಟ್ ಮಾಡಿಕೊಂಡು ಹಂಗೆ ಹೋಗ್ತಿರ್ಬೇಕು. ಪಿಲ್ಲುಗಂತೂ ಕಡಿ ಸಕ್ರೆ ತಿಳ್ಗಳು ಭಾಳ ಇಷ್ಟ ಆಗ್ತದೆ ರೀ ಫ್ರೆಂಡ್ಸ್ ಅವನಿಗೆ. ಎಲ್ಲಿ ದೇವಸ್ಥಾನಕ್ಕೆ ಹೋದ್ರು ಮೊದಲು ಕಡಿ ಸಕ್ರೆ ತಿಳುಗಳು ಇಂಥವು ಸಿಕ್ಕ್ರೆ ಅವ್ನಿಗೆ ಭಾಳ ಖುಷಿ ನೋಡಿರಿ. ಸೊ ನಾನು ಮತ್ತು ಇವು ಲಕ್ಷ್ಮಿಯವ್ರ ಅತ್ತಿ ಇವರು ನಮ್ಮ ಜಯಮ್ಮಯ್ಯರ ಕಡೆಯಿಂದ ಅರ್ಶಿಣ ಕುಂಕುಮ ತೊಗೊಂಡ್ವಿ. ಅದೇ ನಮ್ಮ ಮಾವರು ಅವ್ರ ಜೊತೆಗೆ ಅದೇ ಡಿಸ್ಕಸ್ ಮಾಡ್ತಾ ಇದ್ರು ನೋಡ್ರಿ. ಹೊಸ TV ತಂದಾರ ಅವರು. ಅದಾದ್ಮ್ಯಾಗ ಅಲ್ಲಿಂದ ನಾವು ಇಲ್ಲಿ ಮಲ್ಯಂಗುಡಿ ನೋಡ್ರಿ ಫ್ರೆಂಡ್ಸ. ಸೊ ಮಲ್ಯಂಗುಡಿಗೆ ಬಂದಿದ್ವಿ ನೋಡ್ರಿ, ನಮಸ್ಕಾರ ಮಾಡಿದ್ರಾಯ್ತು ಅಂತೇಳಿ. ಇದು ಬಾಳೆ ವೇಸ್ ನೋಡ್ರಿ, ಮೇನ್ ಏರಿಯಾ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ.
ಮಲ್ಯಂಗುಡಿ ಸಿದ್ದರಾಮೇಶ್ವರ ಗುಡಿ ಸೊಲ್ಲಾಪುರದೊಳಗೆ ಭಾಳ ಒಂದು ಪ್ರಖ್ಯಾತಿಯಾದಂಥ ದೇವಸ್ಥಾನಗಳು ಅಂತಲೇ ಹೇಳ್ಬೋದು ನೋಡ್ರಿ. ಈ ಯಾರೇ ಇರಲಕ್ಕ ಮಲ್ಯಂಗುಡಿ ಅಂತಂದ್ರೆ ಗುರುತು ಹಿಡ್ದೇ ಇರೋರು ಯಾರೂ ಇಲ್ಲ. ಮಲ್ಯಂಗುಡಿ ಅಂದರೆ ಇದು ಫುಲ್ ಸೆಂಟ್ರ್ ಅದ್ರೊಳಗೆ ಇರುವಂಥದ್ದು ನೋಡ್ರಿ. ಪುರಾತನವಾದಂಥ ದೇವಸ್ಥಾನ ಫ್ರೆಂಡ್ಸ್ ಇದು. ಇದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ಸಾಕಷ್ಟು ಇತಿಹಾಸ ಉಳ್ಳಂಥ ಒಂದು ದೇವಸ್ಥಾನ, ಹಿನ್ನೆಲೆ ಇರುವಂಥ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು ನೋಡ್ರಿ. ಇದನ್ನು ಇನ್ನೂ ಇನ್ನೂ ಉಳಿಸ್ಕೊಂಡು ಇಷ್ಟೆಲ್ಲ ಒಂದು ಅಂದ ಚಂದವನ್ನು ಕಾಪಾಡಿಕೊಂಡು ಹೋಗ್ತಿದ್ದಾರಲ್ಲ, ಅವರಿಗಂತೂ ಧನ್ಯವಾದಗಳನ್ನ ಹೇಳ್ಬೇಕು ನೋಡ್ರಿ. ಈ ಥರ ದೇವಸ್ಥಾನಗಳು ಸಾಕಷ್ಟು ಕಡೆ ಸಿಗ್ತಾವ. ಬಟ್ ನಾವಿದ್ದ ಕಡೆ ಈ ಥರದ್ದು ಒಂದು ದೇವಸ್ಥಾನ ಐತಪ್ಪ ಅಂತಂದ್ರೆ ಅದು ನಮಗೂ ಒಂದು ಖುಷಿ ಮತ್ತು ಹೆಮ್ಮೆ ವಿಷಯ ನೋಡ್ರಿ. ಪಿಲ್ಲು ಮತ್ತು ಮಾನ್ವಿಗೆ ನೋಡ್ರಿ ಫ್ರೆಂಡ್ಸ, ಎಷ್ಟೊಂದು ಮಕ್ಕಳು ಅವ್ರಿಗೆ ಕಲ್ಮಶ ಇಲ್ಲದೆ ಇರುವಂಥ ಮನಸ್ಸು. ಇಬ್ಬರು ನಮಸ್ಕಾರ ಮಾಡಿದ್ರು ನೋಡ್ರಿ, ಒಂಥರ ಜೋಡಿ ಎತ್ತು ಅಂತಾರೆ ನೋಡ್ರಿ, ಆ ಥರ ಇದ್ರು ಅವರಿಬ್ರು. ಅವರಿಬ್ರಿಗೂ ಕಾಂಬಿನೇಷನ್ ಭಾಳ ಸೆಟ್ ಆಗೈತ್ರಿ ಫ್ರೆಂಡ್ಸ. ಅಷ್ಟೇ ಆಡೋರು, ಅಷ್ಟೇ ಕಿಡಿಗೇಡಿ ಕೃಷ್ಣಪ್ಪ ಇದ್ದಂಗೆ ಇದ್ರು ಇಬ್ರು ಅವರು. ಒಂದಿಷ್ಟು ಒಂದು ಗಳಿಗೆ ಜಗಳ ಮಾಡೋರು, ಮತ್ತೆ ಕೂಡೋರು, ಇಬ್ಬರು ಪಿರಾದಿ ಹೇಳೋರು, ಹಂಗೆ ಹಿಂಗೆ ಹಂಗೆ ಮಮ್ಮಿ ಅಂತ ಅವನವ, ಹಿಂಗೆ ಮಮ್ಮಿ ಹಿಂಗೆ ಆಂಟಿ ಅಂತೀವ ಅನ್ನವ, ಒಂದೇ ವಾರಗ್ಯಾರ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಅವರಿಗಂತ್ರೂ ಭಾಳ ಚಂದೊತ್ನ್ಯಾಗ ಜೋಡಿ ಜತ್ತಾಗಿತ್ತು ಅಂತ ಹೇಳ್ಬೋದು ನೋಡ್ರಿ. ಸೊ ನಮ್ಮದು ವಿಡಿಯೋ ಸ್ನೇಹ ಮಾಡ್ತಿದ್ದಾಳೆ. ಮತ್ತು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತು ಈ ಕಡೆಗೆ ಎರಡು ಪ್ರದಕ್ಷಿಣೆ, ಎರಡು ಸರಿ ಪ್ರದಕ್ಷಿಣೆ ಹಾಕಿದ್ರಾಯ್ತು ಅಂತೇಳಿ. ಹುಡುಗರ್ದು ಅಂತ್ರನ ಗಲಾಟೆ ಎಲ್ಲೋದ್ರೂ ಇದ್ದೇ ಇರ್ತೈತ್ರಿ. ಮಕ್ಕಳನ್ನ ಹಿಡಿಯೋದೇ ಒಂದು ದೊಡ್ಡ ಕೆಲಸ ನೋಡ್ರಿ, ಮಕ್ಕಳು ಸಂಭಾಳ್ಸೋದು. ಸೊ ಪೂಜೆ ಮಾಡಿ ಯಾರೋ ಹೂ ಇಟ್ಟಿದ್ರು, ಮತ್ತು ಅಂಟಿ ಅದು ಪ್ರಸಾದ ಅಂತೇಳಿ ತೊಗೊಂಡ್ರು. ನಾನು ಕೂಡ ನಮಸ್ಕಾರ ಮಾಡಿಕೊಂಡೆ ನೋಡ್ರಿ. ಚಲ ನಡ್ರಿ,
पाणी वाजत आहे.
ಏ ಚಲ್ರಿ
त्याच्या पप्पा
ಚಲ ಏ
चालत गेला असता का?
चला जायचं, राहू दे आता बसलो की.
बस तू पहिले, मला बाहेर बसायचं.
ए तिकडे हे करू नका, उघडा आहे बरं का तिकडे.
या ना इथं नाही. सॉरी आजी, मार दूंगा.
काय केलं?
हात लागला.
आजीला लागलं.
किती मोठे मोठे आले व्हिडिओ.
लावायचं सॉरी म्हणायचं आजीला.
तुका दूध नाही पी, तुका दूध नाही पीत का रे?
ए बंगार हे पकड रे, हे कोणतरी पकड.
बघ. ओय, तुका दूध नाही पीत?
आजी बघा, धमका द्यायलाय. आजी, धमका द्या ना, धमका.
हो भैया. काय का नाही? 20 रुपयाचं पण आले बघा. 10 रुपये दे. झालं ना भैया?
चला.
जाताना 50 घेतले, 50 घेतले तुम्ही. ए, लई श्रद्धा बघते ग त्यांना.
नाही. देव करायचं करायचं करायचं.
पडू का?
करू दे.
पडू का?
चला.
मला देव भागो.
ए बघा, पडत बघा. राहू दे मग, कट कर.
अरे, आम्ही आमच्या मर्जीने करणार आहे.
असं नाही बोलायचं पिल्लाचे.
ದಮ್ ಹತ್ತೈತ್ರಿ ಮ್ಯಾಗ ಹೋಗಿ ಬರುತ್ತನ.
अयो.
ಈ ಸದ್ಯ ಅಡುಗೆ ಮಾಡ್ಬೇಕು ನೋಡ್ರಿ. ನಾನಂತ್ರೂ ಏನರ ಪಟ್ ಪಟ್ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ. ಹೊತ್ತಾದ್ರೆ ಮತ್ತು ಯಜಮಾನ್ರು ಬರ್ತಾರೆ, ಬೈಸ್ಕೋಬೇಕಾಗ್ತದ. ಮನೆ ಕೆಲಸ ಮಾಡೀವಂದ್ರೂ ಬೈಸ್ಕೋಬೇಕಾಗತ್ತೆ ರೀ. ಅಂದ್ರೆ ಮಾಡ್ತೀವಂದ್ರೂ ಏನೂ ಇಲ್ಲ, ಅದಕ್ಕೆ ಉಪಯೋಗ ಇಲ್ಲಾರ್ದಂಗೆ ಆಗ್ತೈತಿ ಅದಕ್ಕಂತೇಳಿ.
अरे बाबा, असं मध्ये खेळायचं का?
ಸೊ ಇವಾಗ ಬಡ ಬಡ ಅಡುಗೆಗೆ ರೆಡಿ ಮಾಡ್ಕೊಂಬಿಡ್ತೀನಿ ರೀ ಫ್ರೆಂಡ್ಸ.
असं मध्ये खेळून
ಈ ಸದ್ಯಕ್ಕೆ ನೋಡ್ರಿ ಅನ್ನಕ್ಕೆ ಇಟ್ಟೀನಿ. ಹಾಗೆ ಕುಕ್ಕರ್ನ್ಯಾಗ ನೋಡ್ರಿ ಈಗ ಬ್ಯಾಳೆ ಇಡಾಕತ್ತೀನಿ ರೀ ಫ್ರೆಂಡ್ಸ. ನೋಡ್ರಿ, ಮನ್ಯಾಗ ಒಂದೊಂದು ಟೈಮ್ದಾಗ ಅದಿಲ್ಲ ಇದಿಲ್ಲ ಅಂತ ಅಂತಿರ್ತೀವಿ. ಏನಾರ ಒಟ್ಟು ತಿನ್ನಕ್ಕೆ ಇದ್ದೇ ಇರ್ತೈತ್ರಿ ಮನಿಯೊಳಗೆ. ಬಟ್ ನಮ್ಗೆ ಎಲ್ಲ ರೆಡಿಮೇಡ್ ಮುಂದೆ ಕಾಣಿಸ್ಬೇಕಂತ ನಾವು ಹೇಳ್ತೀವಿ. ಬಟ್ ದೇವ್ರ ಹಾಗೆ ಅಂತೂ ಇಟ್ಟಿರಂಗಿಲ್ಲ ಫ್ರೆಂಡ್ಸ. ಅದು ಇಲ್ಲ ಇದ್ದಿಲ್ಲ ಅಂತಂದ್ರು ಅಡುಗೆ ಮನ್ಯಾಗ ಹುಡುಕ್ಯಾಡಿದ್ರೆ ಏನರ ಒಂದು ಮಾಡಿ ಉಣ್ಣಕ ಸಿಕ್ಕ ಸಿಗ್ತೈತಿ ನೋಡ್ರಿ ಫ್ರೆಂಡ್ಸ. ಸೊ ತೊಗರಿಬೇಳೆ ಇದ್ದು ರೀ, ಒಂದು ಡಬ್ಬೆ ಸ್ವಲ್ಪ ತೆಗೆದು ಇಟ್ಟಿದ್ದೆ. ಅದಕ್ಕಂತೇಳಿ ರೊಟ್ಟೆ ಅದಾವ್ರಿ, ಇನ್ನ ಅನ್ನಕ್ಕೆ ಇಟ್ಟಿನಿ. 1 ಕಿಲೋ ಅಕ್ಕಿ ತೊಗೊಂಡು ಬಂದಿದ್ರು. ಸೊ ಅದ್ರಾಗ ಒಂದು ಈಸ್ ಉಳ್ದ ನೋಡ್ರಿ, ಒಂದು ಅರ್ಧ ವಾಟಿ ಅಷ್ಟು ಉಳ್ದವ. ಈ ಕಡೆ ಅನ್ನಕ್ಕಿಟ್ಟ ಈ ಕಡೆ ಬ್ಯಾಗ್ ಇಟ್ಟಂದ್ರೆ ಎರಡು ಒಮ್ಮೆ ಆಗ್ಬಿಡ್ತಾವ್ರಿ ಫ್ರೆಂಡ್ಸ. ಫುಲ್ಲು ಸೆಕೆ ಅಂದ್ರೆ ಅಷ್ಟು ಸೆಕೆ ಐತ್ರಿ. ಸ್ವಲ್ಪ ಕರಿಬೇವು ಐತಿ, ಕರಿಬೇವು ಹಾಕ್ಬಿಡಮಂತ ಟೇಸ್ಟ್ ಆಗ್ತದ. ಇಲ್ಲಿ ಒಣಗಿ ಹೋಗ್ಬಿಡ್ತದ್ರಿ, ಫ್ರಿಜ್ಜುನು ಇಲ್ಲಲ್ಲ, ಹಂಗಾಗಿ. ಕರಿಬೇವು ಒಂಚೂರು ಎಣ್ಣೆ ಹಾಕೊಂಬಂತ್ರಿ.
ಒಂಚೂರು ಎಣ್ಣೆ ಹಾಕಮ್ಮಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಮ್ಮಂತ್ರಿ. ಅರ್ಶಿನ ಪುಡಿ ಹಾಕಿ ಮ್ಯಾಮ್ ಟೋಪನ್ ಹೊರಗೆ ಐತ್ರಿ, ಟೋಪನ್ ಹಾಕ್ಬಿಟ್ನಂದ್ರೆ ಕುದೀತೈತ್ರಿ, ತನ್ನ ಪಾಡಿತ ಕೆಲಸ ಆಗುತ್ತಾ.
डान्स करायला ना मी.
ಇಲ್ಲಿ ಎರಡು ಮಂಗ್ಯಗಳು ಅದಾವ್ರಿ ನಮ್ಮ ಮನಿಯೊಳಗೆ, ಎಷ್ಟು ಗಲಾಟೆ ಮಾಡ್ತಾರ.
सहाला जेवू घाल सहाला जेवू घाल म्हणते आई, 10 वाजले
ಹ್ಞೂ ಹ್ಞೂ
ओय हो क्या
खादाडाला तयार नाही.
ಬಕ್ಕಿ.
ए, अंगात घालू नको ना मानवी.
यायला लागलाय.
हे बघ, असे खाली बरं का तुला गप्पा का.
ಏ ನೀ ಈ ಕಡೆ ಬಾರೋ, ನೀ ಈ ಕಡೆ ಬಾ, ಐತದ ಬಾ ನೀನು ಈ ಕಡೆ. ಯವ್ವ ಇವ್ರಿಗೂ
मला बी पाहिजे,
ए
मला तिकडं पाहिजे.
ಕರೆ ಎಲ್ಲಾರು ಪಿಕ್ನಿಕ್ ಹೋದಾಗ ಇವ್ರಿಬ್ರು ಇವ್ರವ್ವ ನಾನು ಕೂಡಿ ಹೋದ್ವು ಅಂದ್ರಿ ನಮ್ಮ ಹಣೆ ಬರ ಅವತ್ತು ಚಂದಾಗಲ್ಲ ಬಾಗ್.
ನಿಮಗ ಮನೆಗೆ ತರಲ್ಲ ಅವರು. ಏ ಘಾನ್ ರೇ.
ಏ ಲೈ ಹೊಡಿತೀನಿ ನೋಡ ಇಬ್ರಿಗಿನ.
का
ए मानवी, तोंडात चालला रे.
ನೊಕೋ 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 ಅಸಕರು ನೊಕೋ, ಸುಮ್ ಕೂತ್ ಆಡ್ಬೇಕಪ್ಪ.
अंडा तुझ्या पायाला घालू,
ಎಟ್ಟು ಚೀರಾಡಕಸ್ತಾರ ನೋಡ್ರಿ,
नडी रे आकडे
तुला पायाला
ಗಂಟಲೆ ಬ್ಯಾನಾತ.
आकडे नडी आल्या धूस होतो बाया ग,
जपून
ಏ ಅಲ್ಲಿ ಹೋಗೋದು, ಅಲ್ಲಿ ಹೋಗೋದನ್ನ ಇಲ್ಲೇ ಕುಂಡ್ರದು,
बाया ग धूस होतो.
इथं बसायचं.
ಸುಮ್ ಕುಂದ್ರಿ ಮತ್ತ.
हे बघ, तोंडात धूस चालले.
आता मी खेळायला
घे रे
ए, कोणाला पाहिजे ते?
ना.
याला.
ಪಕ್ತ ಚಪಾತಿ ಕಾ. ಏ ಹಾತ್ ಧುನೆ ಜಾ ಪಿಲೆ, ಹಾತ್ ಧುನೆ ಜಾ.
जा तिकडे चला रे दोघं बी. ए चला, दोघांना खाऊ घालतो.
ಅವನಿಗೆ ನೋಡ್ರಿ ಮಾಡ್ದಾಗ ತಿನ್ಲಿಕ್ಕೆ ಬಲವತ್ತು, ಈಗ ಚಪಾತಿ ಬೇಕಂತ ಪಿಲ್ಯಾಗಿ.
ए चल रे, हा ते ए इकडे मग इकडे घेऊन येते.
ಯವ್ವ ನಮ್ಮ ಸ್ನೇಹಾಗ ಬಿ ಇಲ್ಲೇ ಓಡಸ್ತದ ನೋಡ್ರಿ. ನಡ್ರಿ ಹುಡುಗರು ಸಂಬಂಧ ಇಲ್ಲಿ ಕುಂಡ್ರದಾಗಲ್ಲ, ಕಾಯ್ಕೊಂತ ಕೂತಿದ್ದೆ ನಾನು. ಅವ್ರ ತಳಗಿದ್ರ ಅಂಟಿ ಅಲ್ಲಿಂದ ಬರೋಣ ಅಲ್ಲೇ ಕೂತ್ರು. ನಾವು ಮ್ಯಾಗ ಬಂದು ಮತ್ತೆ ಅದು ಎರಡು ಇಟ್ಟಿನಿ ರೀ, ಅನ್ನಕ್ಕೆ ಬ್ಯಾಳಿಗೆ ಇಟ್ಟಿನಿ. ಇಲ್ಲೇ ಕೂತ್ರಾಯ್ತು ಹುಡುಗರು ಕೂಡ ಅಂತ ನಾ ಅನ್ಕೊಂಡೆ. ಅವು ಕೇಳಲ್ಲಾಗ್ಯಾವ್ರಿ, ಕೆಬ್ರಕತ್ತಾವು ಎರಡು ಕೆಟ್ಟ ಮಂಗೆ ಅಂದ್ರೆ ಮಂಗೆ ಆಗ್ಯಾವ್ರಿ ಇವು ಹುಡುಗರು ಒಬ್ರಿಗೊಬ್ರು.
हे बघ घाण
ನಾನು ಇಲ್ಲೇ ಕೂತೀನಿ ನೋಡ್ರಿ ಸದ್ಯಕ್ಕೆ. ಈ ಥರ ನಿಮ್ಗಿನ್ನ ಅಷ್ಟು ಚಂದ ಕಾಣಿಸೋಲ್ತಿಲ್ಲಿ, ಇದೇ ಐತ್ರಿ, ಕತ್ತಲೆ ಐತಿ ಇಲ್ಲಿ, ಆ ಕಡೆ ಬೆಳಕೈತೆ, ಅಲ್ಲೇ ಹೋಗೋಣ ಬರ್ರಿ.
थोडं टाक. ये सॉस आणि चपाती खा. पिठं चालू होणार आहे का?
नाही आजी, मी तर मोठा बनणार आहे.
मग काय होणार आहे? ए बाबू होत आहे तुम्ही
ಅವ್ವಾ ನೀ ಏನತ್ತಿಯಪ್ಪ?
मी आर्मी.
ಹ್ಞೂ ಆರ್ಮಿ
त्यांनी आर्मीत जाते.
ಆರ್ಮಿ ಐತಿಯಪ್ಪ ನೀನು.
पण आंटी, आंटी आर्मी मध्ये नका जाऊ.
ನಮ್ಮ ಪಿಲ್ಲು ಆರ್ಮಿ ಆತನಂತ್ರಿ, ಅವ ಸಿಐಡಿ ಹಾಕನಂತ. ಇಬ್ರು ದೇಶ ಸೇವೆ ಮಾಡೋರ್ ಹಾಕಿರಾಳು.
आजी, आंटी सांगू नका, याला जाऊ नको म्हणून आर्मी मध्ये.
ಹಾ ಕಾ
गोळी मारते त्याला कोण तर.
ಹಾ
हा. आणि सीआयडी जवळ काय असतंय?
माझं मम्मा, मम्मी, माझं
तसं नसते हो.
सीआयडी जवळ काय असतंय? गोळ्याच असते.
माझं आर्मी झालं की मी इंजिनियर जाणार.
फार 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 करतात सीआयडी.
काय जातं
माझं आर्मी झालं की मी इंजिनियर जाणार आहे.
कुठं?
माझं आर्मी झालं की मी इंजिनियर जाणार आहे.
कुठं?
इंजिनियर.
इंजिनियर.
आणि मी
ಫ್ಲಾಟ್चा मॅनेजर.
सीआयडी ऑफिसर झालं की फायर फायटर बनणार आहे.
काय?
Fire fighter.
म्हणजे?
आग बुजवायचं.
<laughs> काय काय बोल.
आणि मी आणि माझं इंजिनियर
नाही. ಒಂದ ಮಾಡೋತನ ರಗಡಾಗಿ ರಾಮಾಯಣ ಆಗಿರ್ತದ.
मम्मी, आणि माझं इंजिनियर झालं की मी जोडवायचं हे बनणार,
ಓ. काय?
जोडवायचं हे घर.
ಚಂದ ಕುಂದ್ರ ಮಾತ್ರ ಶಿಸ್ತ ಕುಂಡ್ರು. ಕೈ ತಕೊಂಡಿಲ್ಲ.
ए, तोंडात ना संपव.
ಆ ತುತ್ಲಕನೇ ಗೆ ದಿನ ಮನೆ ಚಪಾತಿ
धुतले बाबा.
अगं ते घर जोडतेत की ते.
ಮಾಡ್ತಿದ್ವಲ್ರಿ. ಅವಾಗ ತಿನ್ನಕ್ ಒಲ್ಲೆ ಅಂತಿದ್ದೆ ಪಿಲ್ಲು. ಪರೀಕ್ಷೆ ಲೇಕ್ರು ಮಲೆ ತರ ದೇವೆ ಪರೀಕ್ಷೆ ಕರ್ತೆ ಆಮಲ.
आणि मी फायर फायटर संपलं की पोलीसमॅन बनणार आहे.
मग असंच असतं व्यवस्थित.
ಇವತ್ತಿದ್ರೆ ಚಪಾತಿನೇ ಬೇಕಂದವ, ಹಿಟ್ಟು ಖಾಲಿ ಆಗೈತಿ, ರೊಟ್ಟಿ ಅದಾವ ಒಲ್ಲೆ ಅಂದ.
आणि मी पोलीस बनणार आहे.
पप्पा फोन लावले येतो.
ಅದಕ್ಕೆ ಲಕ್ಷ್ಮಿ ಮಾಡ್ಯಾಳ ತಗೊಂಬ ನಾನು
आणि
आणि अजून एक पायनॅपल
ಲಕ್ಷ್ಮಿ.
सुपरमॅन बनणार.
घेऊन ये.
ಹಾ, ನೈ ಬಾಸ್ ಏಕಸ್.
तू डॉक्टर आहे का? हा, डॉक्टर बनणार मी.
ಕಟ್ಟಿ ರೊಟ್ಟಿ ಅದಾವ್ರಿ, ಸಾರ್ ಮಾಡಿದ್ರಿ ಕಟ್ಟಿ ರೊಟ್ಟಿ ಹಾಕೊಂಡ್ ಉಣ್ತೀವಿ ನಾವು.
आणि मी स्पायडरमॅन बनणार आहे. कुच कुच कुच.
ಒಂದಿಟ್ರ ಮಾತಾಡ್ಕೊಡ್ತಾರೇನ್ರಿ ಅವ್ರು?
ए, आवर की खादड की 12 वाजले.
ನಮ್ ದನಿನೇ ಕೇಳಲ್ರಿ ಯಾವ. ನಾನಾ ಸ್ಪೀಕರ್ ಹೆಚ್ಚಿಗೆ ಮಾಡ್ಬೇಕಾಗ್ತದ. ಈ ಹುಡುಗರು ಇದ್ರ ನನ್ ದನಿ ಹೆಚ್ಚಿಗೆ ಬರ್ತೇವೆ ವಿಡಿಯೋದಾಗ.
तुझी बारी, तुझी बारी. आजी, आम्ही सगळे बघा किती व्यवस्थित झालं.
ನಾ ಬೆಳ್ಳುಳ್ಳಿ ಸುಲಿಯತ್ತೀನಿ ನೋಡ್ರಿ ಸದ್ಯಕ್ಕ.
असंच ठेवायचं असतं. तुमच्या घरी पण असंच ठेवायचं असतं.
पावसाने नाही, आमच्या घरी हात ठेवायचं लाग.
हात नको, जेवायला हात नको लावू ना.
आमच्या घरी तरी असं आहे.
ಹಾ ಹಾ 10 ಮಂದಿಗೆ ಸಂಭಾಳ್ಸೋದು, ಇವು ಒಂದಕ್ಕಂದಕ್ಕ ಸಂಭಾಳ್ಸೋದು ಅವು ಸೇಮ್ ಅದು.
ನಂಗಾರೆ ಕೊರಡ ಸಲುವ ನನಗೆ ಇಟ್ಟು ಬಳಜಬ್ರಿ.
ಹಾ, ಯಾಕ ನೋಡ್ರಿ, ನಮ್ಮ ಮಕ್ಕಳು ಬೇಕು, ನಿಮ್ಮ ಮೊಮ್ಮಕ್ಳು ಅದಕ್ಕಿನ್ನ ಮ್ಯಾಗಿಂದ ಬರ್ತಾರ ನೋಡ್ರಿ ನೀವು.
ನಾವು ಎಷ್ಟು ಕುಡ್ತೇವೆ ಅವ್ರಿಗೆ, ಇವ್ರು ಎಷ್ಟು ಕುಡ್ಲಕ್ಕೆ ಬರಲ್ಲ ನಮಗೆ.
<laughs>
ಯಾಕೆ ನೀವು
ಏನ್ ಕೊಟ್ರ ಬಿ ನಿಮ್ದು ಮೊಮ್ಮಕ್ಳು ಕೇಳಲ್ಲ ನೋಡ್ರಿ. ಈಗೆಲ್ಲ ಮುಂದಿನ ಬಾ ಅವುಗಳ ಇದು ಇರ್ತಾವ, ಪಾರ್ಗಳು ಆಗಾವ್.
ಕೇಳ್ತೇನು?
ನಿಮ್ ಮಕ್ಳು, ನಿಮ್ದು ಮಕ್ಕಳು ಹೆಂಗಿದ್ವು ಹೇಳ್ರಿ ನೋಡ.
कोणाचा फिनिश होता?
ಆ ದಂಡಿಲ್ಲ ರಡ್ತೋತು.
ನಮ್ಮ ಮಕ್ಕಳು ಭಾಳ ಶಾಂತಿ
ಹಾ, ಹಾಗೆ ಅನಸ್ತದ.
फाटलं माझं पण.
ಒಂದಕ್ ತಿನ್ನ रोज तिघांना बसवायचं असं रात्री आणि रोज एकाला मारायचं. इकडे एकाला मारलं की इकडे दोन्ही अभ्यास करायचं.
बघ, मला छातीला फाटलाय.
ಹಾ,
एक दिवस इकडे मारला की हे दोन्ही अभ्यास नीट करायचं.
आंटी,
एक दिवस हिंग
ಈಕಿ ಇವನಿಗೆ ಹೊಡ್ಯಾಕತ್ರ ಅಕ್ಕಿ ಹುಷಾರಕ್ಕಳ, ಆಕಿ ಬೈಯಾಕತ್ರ ಇವ ಹುಷಾರಕ್ಕ,
आंटी, आंटी,
हा ಹಿಂಗೆ
ಇವ ಹುಷಾರಕ್ಕ.
आंटी, मला एकदा खोचटलाय इथं.
ಹಾ, ಕುಟ
खाली आता गेट.
ಕಾ.
मी जेव्हा गेट उघडायला बिस्किट आणायला घेतो ना,
तुझी
ಹಾ,
खाली उतराना, खाली उतरताना
कंप्लेंट केले याने.
काय?
आंटी, गेट उघडायला वर जेव्हा चाललो, जे तेव्हा निघत नव्हतं, खाली येत होतो तेव्हा ते लागलं ठसका.
हा. कंप्लेंट कुणाला का कोण केले?
याने म्हटलं पिल्ल्या मला पोटात मारलंय.
हा
पिल्ल्या म्हणते आमची मम्मी सांगितली त्याला मार म्हणून.
हा हा, ए मी सांगितले, सांगितले,
<laughs> आता सांगितलं ना खाली. हो तिथं लेखा
सांगितले मार म्हणून ना.
झाल्या.
मान्य का?
त्यांना मार म्हणले, मग आजीने सांगितलं.
आमची मम्मी म्हणली दोघं भांडण करू नका.
ಹಾ,
त्याने काय सांगितलं? दोघं भांडण.
ಅವರು ನಾಲ್ಕಕ್ಕೆ ಬಂದಾರ ಮ್ಯಾಗ, ಅಲ್ಲಿ ಉಸುಗ್ನೆ ಆಡೋಕತ್ತಿರು. ನೋಡಿದ್ರಲ್ಲ, ಎಷ್ಟೊಂದು ತಂಟೆ, ತಕರಾರು, ತರಲೆ ಕೆಲಸಗಳನ್ನ ಮಾಡ್ತಾರ ಮಕ್ಕಳು ಅಂತೇಳಿ. ಹೊರ್ಗಡೆ ವಾತಾವರಣದೊಳಗೆ ಈ ಥರ ಕುಂಡ್ರಾಕ, ಮಾತುಕತೆ, ಹರಟೆ ಹೊಡ್ಯಾಕ ಖುಷಿ ಅನ್ಸುತ್ತೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ರೀ. ಬಾಯ್.